ಪತ್ರಿಕೆಗಳಲ್ಲಿ ಬಂದಂಥ ಜಾತಿಗಳನ್ನು ನೋಡಿ ನಮ್ದು ಜಾತಿ ಇಲ್ಲ ಅನ್ನುವಂಥದ್ದು ಕೆಲವು ಹೇಳಿಕೆಗಳನ್ನು ಇಲ್ಲ. ರಾಜ್ಯದಲ್ಲಿ ಎಷ್ಟು ಜಾತಿ ಇದೆ ಅಷ್ಟು ಜಾತಿಯ ಒಂದು ಸಮೀಕ್ಷೆ ಆಗಿದೆ. ಅವರ ಸಂಖ್ಯೆ ಎಷ್ಟಂತ ನನ್ಗೆ ಹೇಳಲಿಕ್ಕೆ ಆಗುದಿಲ್ಲ ಈಗ. ಆದ್ರೆ ಅದಲ್ಲದೆ ಕೆಲವರು ನಾವು ಜಾತಿ ಹೇಳುವುದಿಲ್ಲ ಅಂತ ಹೇಳಿದವರು ಇದ್ದಾರೆ. ಮತ್ತೆ ಕೆಲವರು ಜಾತಿ ಬಗ್ಗೆ ಅವ್ರಿಗೆ ಗೊತ್ತೇ ಇಲ್ಲದಿದ್ದವರು ಇದು ಒಂದು ಐನೂರು ಜಾತಿ ಅಂಥದ್ದು ಸಿಕ್ಕಿದೆ ನಮಗೆ ಹಿಂದೆ ಸರ್ವೆ ಮಾಡುವಾಗ. ಅದರಿಂದ ಈ ಯಾರು ಜಾತಿ ನಮ್ಮ ಜಾತಿದ್ದು ಸಮೀಕ್ಷೆ ಆಗಿಲ್ಲ ಅನ್ನುವಂತ ಹೇಳುವಂಥದ್ದು ಸರಿಯಲ್ಲ. ಎಲ್ಲ ಜಾತಿ ಅದನ್ನ ನಾವೊಂದು ಫಾರ್ಮೆಟ್ ಅನ್ನು ಮಾಡಿ ಕಳಿಸಿದ್ವಿ. ಇವರು ಕಾಂತರಾಜ್ ಅವರು ಇದ್ದಾಗ ಒಂದು ಫಾರ್ಮೆಟ್ ಅನ್ನು ಮಾಡಿ ಕಳಿಸಿದ್ದಾರೆ. ಅದನ್ನು ಮಾಡಿದ ಸರ್ವೆ ಮಾಡಿದಂಥದ್ದು ವೈಜ್ಞಾನಿಕ ಆಗಿಲ್ಲ ಅಂತ ಹೇಳ್ತಾರಲ್ಲ, ಅವರಿಗೆ ಇದನ್ನ ತೋರ್ಸ್ಲಿಕ್ಕೆ ಅದನ್ನ ನೋಡ್ಬೇಕು ಅವರು. ಈಗಲೂ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ಆಫೀಸಿಗೆ ಹೋದ್ರೆ ಅದಕ್ಕೆ ಕಾಪಿ ಸಿಗ್ತದೆ. ಅದರಲ್ಲಿ ಐವತ್ನಾಲ್ಕು ಕ್ವಶನೇರ್ಸ್ ಇದೆ. ಅದಕ್ಕೆ ಹೇಳುವಂಥದ್ದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ, ಜಾತಿ ಗಣತಿ ಅಲ್ವೇ ಅಲ್ಲ, ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ. ಅದರಲ್ಲಿ ಒಂದು ಅಂಶ ಜಾತಿದು ಕೇಳಿದರೆ ನಿಮ್ ಜಾತಿ ಯಾವುದು ಅಂತ. ಮತ್ತೆ ಯಾರು ಯಾವ ಜಾತಿಯನ್ನು ಹೇಳಿರ್ತಾರೆ ಅದನ್ನು ಬರ್ಕೊಂಡು ಬರ್ಬೇಕಾಗ್ತದೆ ಬಿಟ್ರೆ ನಿಮ್ದಲ್ಲ, ನೀವು ಲಿಂಗಾಯತರು, ನೀವು ಒಕ್ಕಲಿಗರು ಅಂತ ಇವರೇ ಹೇಳಲಿಕ್ಕೆ ಆಗುದಿಲ್ಲ. ಆ ಮನೆಯಲ್ಲಿ ಅವ್ರು ಏನನ್ನು ಹೇಳಿರ್ತಾರೆ ಅದು ವಾಸ್ತವಾಂಶ, ಅದನ್ನು ಬರ್ಕೊಂಡು ಬಂದಿರ್ತಾರೆ.
ಆದ್ರೆ ಇದು ಉಂಟು ಮಾಡಿರುವ ತಲ್ಲಣಗಳೇನು ಸರ್? ಈಗ ದೊಡ್ಡ ದೊಡ್ಡ ಸಮುದಾಯಗಳೆಲ್ಲ ಆತಂಕ ವ್ಯಕ್ತಪಡಿಸ್ತಾರೆ. ಇದೆಲ್ಲ ನೋಡುವಾಗ ಏನ್ ಅನಿಸ್ತದೆ ಅಂತ, ರಾಜಕೀಯ ಪರಿಣಾಮಗಳು ಇರ್ತದ ಇದರದ್ದು ಹೇಗೆ?
ಅದನ್ನ ಹೊರಗೆ ಬಂದ ಮೇಲೆ ಚರ್ಚೆ ಮಾಡ್ಬೋದಲ್ಲ, ತಪ್ಪಿದ್ರೆ ಸರಿಪಡಿಸ್ಕೊಳ್ಬೋದಲ್ಲ. ಒಂದ್ ವೇಳೆ ತಪ್ಪಾಗಿದ್ರೆ ಅದರ ಬಗ್ಗೆ ಸರ್ಕಾರ ಸಹ ಹೇಳಿಕೆಯನ್ನು ಕೊಟ್ಟಾಗಿದೆ. ಅದನ್ನ ತುಂಬ ಮುಖ್ಯಮಂತ್ರಿಗಳೇ ಹೇಳಿದ್ರು ತೊಂಬತ್ತೈದು ಶೇಕಡ ಸರಿ ಇದೆ. ಅದನ್ನ ಒಂದ್ ವೇಳೆ ತಪ್ಪಿದ್ರೆ ಯಾರು ತಪ್ಪು ಯಾವ್ದಂತ ಹೇಳಿದ್ರೆ ಅದನ್ನ ಸರಿಪಡಿಸ್ಕೊಳ್ಳಿಕ್ಕೆ ಆಗ್ತದಲ್ವಾ? ಏನನ್ನು ನೋಡದೆ ವೈಜ್ಞಾನಿಕ ಅಲ್ಲ ಅಂತ ಹೇಳುವಂಥದ್ದು ಹೇಗೆ? ಮತ್ತೆ ನಾನು ಸಿದ್ದರಾಮಯ್ಯನವರು ಕೂತ್ಕೊಂಡು ಬರ್ಸಿದ್ರು ಅಂತ ಹೇಳಲಿಕ್ಕೆ ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ರಾಜ್ಯದ ಪ್ರತಿ ಜಿಲ್ಲೆಯಲ್ಲಿ ಆಯಾ ಭಾಗದ ಜಿಲ್ಲಾಧಿಕಾರಿಗಳು ಇದರ ಬಗ್ಗೆ ಮಾಹಿತಿಯನ್ನು ತಗೊಂಡು ಅಲ್ಲಿ ಅಧಿಕಾರಿಗಳಂದ್ರೆ ಜಿಲ್ಲಾಧಿಕಾರಿ ನೇತೃತ್ವದಲ್ಲಿ ಪ್ರತಿ ಹಳ್ಳಿಯಲ್ಲಿ ಶಿಕ್ಷಕರು ಹೋಗಿ ಮನೆ ಮನೆಗೆ ಸಮೀಕ್ಷೆಯನ್ನು ಮಾಡಿದಂಥದ್ದು. ಅವರಿಗೆ ವೈಯಕ್ತಿಕ ಏನು ಆಸಕ್ತಿ ಇಲ್ವೇ ಇಲ್ಲ ಇದರಲ್ಲಿ. ಈ ಫಾರ್ಮೆಟ್ ಏನು ಕೊಟ್ಟಿದ್ದಾರೆ ಆ ಫಾರ್ಮೆಟ್ ಅನ್ನು ಫಿಲಪ್ ಮಾಡ್ಕೊಂಡು ಬಂದಿದ್ದಾರೆ. ಅದರಲ್ಲಿ ಫಾರ್ಮೆಟ್ ಅಲ್ಲಿ ಎಲ್ಲ ವಿಷಯಗಳನ್ನು ಸಂಗ್ರಹ ಮಾಡಿದ್ದಾರೆ. ಅದನ್ನು ಕಂಪ್ಯೂಟರ್ಗೆ ಹಾಕಿದಂಥದ್ದು. ಅದನ್ನು ಮಾಡಿದಂಥದ್ದು ಬೆಲ್ ಭಾರತೀಯ ಎಲೆಕ್ಟ್ರಾನಿಕ್ಸ್ ಅವರು, ಭಾರತ್ ಎಲೆಕ್ಟ್ರಾನಿಕ್ಸ್ ಅವರು ಮಾಡಿದ್ದು ಬಿಟ್ರೆ ಬೇರೆ ಅಧಿಕಾರಿಗಳೆಲ್ಲ ಖಾಸಗಿಯವರಿಗೆ ಕೊಟ್ಟದ್ದು ಅಲ್ಲ.
ಅದನ್ನ ಸಮೀಕ್ಷೆ ವರದಿಯಲ್ಲಿ ಬಂದಂತ ಮಾಹಿತಿಯನ್ನ ಆದ ಮೇಲೆ ಅದಕ್ಕೆ ಯಾವ್ಯಾವ ಜಾತಿ ಯಾವ್ಯಾವ ವರ್ಗ ಪ್ರವರ್ಗಕ್ಕೆ ಸೇರಿಸ್ಬೇಕು ಅನ್ನೋದಕ್ಕೆ ಒಂದು ಎಕ್ಸ್ಪರ್ಟ್ ಕಮಿಟಿಯನ್ನ ಮಾಡಿದೆ. ಅವ್ರ ಹತ್ರ ಎಷ್ಟೆಷ್ಟು ಮಾರ್ಕ್ಸ್ ಅನ್ನು ಕೊಡಬೇಕು ಯಾವ್ದ್ಯಾವ್ದಕ್ಕೆ ಅಂತ ಹೇಳಿ ಆ ಸಮೀಕ್ಷೆಯಲ್ಲಿ ಬಂದಂಥದ್ದು, ಮನೆ ಇದೆಯಾ, ಉದ್ಯೋಗದಲ್ಲಿದ್ದಾರಾ, ಇವೆಲ್ಲವನ್ನ ನೋಡಿ ಅವರು ಕೊಟ್ಟಂತ ಒಂದು ಮಾರ್ಕ್ಸ್ ಮೇಲೆ ಎಲ್ಲದಕ್ಕೆ ಅಪ್ಲೈ ಮಾಡಿ ಅದು ಸೆಲೆಕ್ಟ್ ಮಾಡಿರೋದು ಯಾರಲ್ಲಿ ಯಾವ್ಯಾವ ಪ್ರವರ್ಗ. ಆದ್ರಿಂದ ಈ ಎಲ್ಲವನ್ನು ಚರ್ಚೆಯನ್ನ ವರದಿಯನ್ನು ನೋಡಿದ ಮೇಲೆ ಅವ್ರಿಗೆ ಗೊತ್ತಾಗ್ತದೆ. ಯಾಕಂದ್ರೆ first cabinet cabinet discuss about discuss ಮಾಡಲಿ.
ಸರ್, ಆದ್ರೆ ಆ ಒಂದೇ ಪ್ರಶ್ನೆ ಯಾಕೆ ಚರ್ಚೆ ಆಗ್ತದೆ ಅಂತ, ಜಾತಿ ಯಾವ ಅನ್ನುವಂಥದ್ದು. ಈಗ ಒಟ್ಟು ಎಲ್ಲ ಎಲ್ಲರ ನಿರೀಕ್ಷೆ ಇರುವಂತದ್ದು ಯಾವ ಜಾತಿಯವರು ಎಷ್ಟು ಸಂಖ್ಯೆಯಲ್ಲಿದ್ದಾರೆ ಅಂತ. ಆದ್ರೆ ಮೂಲ ಉದ್ದೇಶ ಏನು ಅಂತಂದ್ರೆ ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿ
ಸಿ ಅವರು ಹೇಳುವಂಥದ್ದು ನಮ್ಮ ಜಾತಿಯ ಸಂಖ್ಯೆ ಕಮ್ಮಿ ಆಗಿದೆ ಅಂತ. ಯಾರು ಯಾವ ನಮ್ದ, ಈಗ ನಾನು ಬಂಟ ಅಂತ ಹೇಳಿದ್ರೆ ಅಥವಾ ನಮ್ಮವರು ನಾಡವ ಅಂತ ಹೇಳಿದ್ರೆ ಕಮ್ಮಿ ಆಯ್ತಲ್ಲ.
ಅಂತ
ಮತ್ತೆ ನಮ್ಮವರು ರಾಜ್ಯದಿಂದ ಹೊರಗೆ ಇದ್ದವರು ಬೊಂಬೈಯವರು ಇದರಲ್ಲಿ ಲೆಕ್ಕಕ್ಕೆ ಬರುವುದಿಲ್ಲ. ಅಥವಾ ಬೇರೆ ಜ ಈಗ ಶಿವಮೊಗ್ಗದಲ್ಲಿ ನಾಡವಂತಲೇ ಕೊಟ್ಟಿದ್ದಾರೆ,
ಅದು ಒಕ್ಕಲಿಗಕ್ಕೆ ಸೇರುದಿಲ್ಲ.
ಅದು ಬಂಟರಿಗೆ ಸೇರುವುದಿಲ್ಲ, ಟೂ ಎಗೆ ಹೋಗ್ತದೆ.
ಹ್ಮ್ ಹ್ಮ್
ಅದರಲ್ಲಿ ಲಿಂಗಾಯತರು ಅವರದ್ದು ಕಂಪ್ಲೇಂಟ್ ಏನಂತ ಹೇಳಿದ್ರೆ, ಕೆಲವರು ನಮ್ದು ಲಿಂಗಾಯತ ಅಂತ ಹೇಳೋ ಬದಲು ಹಿಂದೂ ಗಾಣಿಗ ಹಿಂದೂ ಬಣಜಿಗ ಅಂತ ಹೇಳಿದ್ದಾರೆ ಅನ್ನುವಂಥದ್ದು. ಅದಕ್ಕೆ ಸರ್ವೆ ಮಾಡುವಾಗ ಯಾರು ಏನು ಮಾಡ್ಲಿಕ್ಕೆ ಸಾಧ್ಯ, ಅಧಿಕಾರಿಗಳು ಪಾಪ ಅವರಿಗೆ ಅದನ್ನ ಸರಿಪಡಿಸ್ಲಿಕ್ಕೆ ಆಗುದಿಲ್ಲ.
ನೀವು ಹೊಣೆ ಆಗುದಿಲ್ಲ.
ಅಂಥದ್ದಿದ್ರೆ ಕಂಪ್ಲೇಂಟ್ ಅನ್ನು ಕೊಟ್ಟು ಸರಿಪಡಿಸ್ಲಿಕ್ಕೆ ಆಗ್ತದೆ. ಅದಕ್ಕೆ ಅಧಿಕಾರಿಗಳಿದ್ದಾರೆ. ಜಿಲ್ಲಾಧಿ ಮರು ಸಮೀಕ್ಷೆ ಮಾಡುವಂತ ಈಗ ಇದನ್ನೇ ಮಾಡಿದ್ದನ್ನು ಇಂಪ್ಲಿಮೆಂಟ್ ಮಾಡ್ಲಿಕ್ಕೆ ಆಗದೇ ಇದ್ರೆ ಮರು ಸಮೀಕ್ಷೆ ಮಾಡಿದ್ರೆ ಪುನಃ ಏನಾದ್ರೂ ಕಂಪ್ಲೇಂಟ್ ಇದ್ದೇ ಇರ್ತದೆ.
ಮರು ಸಮೀಕ್ಷೆ ಅಂತ ಒತ್ತಾಯ ಮಾಡ್ತಾರಲ್ಲ ಸರ್,
ಅದರಿಂದ ಇದು ಸೈಂಟಿಫಿಕ್ ಆಗಿ ಆಗಿದೆ, ಅದರಿಂದ ಏನು ತೊಂದರೆ ಇಲ್ಲ. ನನ್ನ ಪ್ರಕಾರ ಸರ್ವೆ ಮಾಡಿದಂಥದ್ದು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಶಿಕ್ಷಕರು ಮತ್ತೆ ರಾಜ ಅವರಿಗೆ ಟ್ರೈನ್ಡ್ ಅವರು ಮತ್ತೆ ತರಬೇತಿಯನ್ನು ಕೊಟ್ಟು ಈ ಫಾರ್ಮೆಟ್ ಅನ್ನು ಕೊಟ್ಟು ಕಳಿಸಿದ್ದು. ಅದರಿಂದ ಅವರು ಮನೆ ಮನೆಯಲ್ಲಿ ಏನ್ ಮಾಹಿತಿಯನ್ನು ಕೊಟ್ಟಿದ್ದಾರೆ ಅವರನ್ನು ಅದನ್ನು ಬರ್ಕೊಂಡು ಬಂದದ್ದು ಮಾತ್ರ. ಅದಕ್ಕೆ ಭಾರತ್ ಎಲೆಕ್ಟ್ರಾನಿಕ್ಸ್ ನವರು ಕಂಪ್ಯೂಟರ್ ಅವ್ರ ಕಸ್ಟಡಿಯಲ್ಲೇ ಇದೆ, ಅದು ಇನ್ನೂ ಬಹಿರಂಗ ಆಗಿಲ್ಲ. ಅವ್ರು ಬೇರೆಯವ್ರಿಗೆ ಪಾಸ್ವರ್ಡ್ ಕೊಡೋದಿಲ್ಲ.
ಈಗ ಓಡಾಡ್ತಿರೋದೆಲ್ಲ ಊಹಾಪೋಹಗಳೆಲ್ಲ.
ಇದನ್ನ ಎಲ್ಲ ಊಹಾಪೋಹಗಳು. ಒಂದು ಸಲ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗಲಿ, ಆಮೇಲೆ ಬರ್ತದಲ್ಲ, ಅದ್ರ ಮೇಲೆ ಚರ್ಚೆ ಆಗಿ ತಪ್ಪನ್ನ ಹೇಳಿದ್ರೆ, ಎತ್ತಿ ತೋರಿಸಿದ್ರೆ ಸರಿಪಡಿಸ್ಲಿಕ್ಕೆ ಅವಕಾಶ ಇದೆಯಲ್ಲ.
ಇದು ಬಹಿರಂಗ ಆಗುದು ಹೌದಾ, ಗ್ಯಾರಂಟಿಯಾ?
ನನ್ಗೆ ಗೊತ್ತಿಲ್ಲ, ಕ್ಯಾಬಿನೆಟ್ ನವರು ತೀರ್ಮಾನ ಮಾಡಬೇಕು. ಒಂದು ಆಗ್ಲಿ ಅಂತ ನಾನು ಹಾರೈಸ್ತೇನೆ.
ಹ್ಮ್ ಹ್ಮ್ ಇಷ್ಟು ಮಾಡಿದ್ಮೇಲೆ
ಹೌದು, ಇಷ್ಟು ಆದ ಮೇಲೆ ಪ್ರಯತ್ನ ಆದ ಮೇಲೆ ಆಗ್ಲಿ ಅಂತ ಹಾರೈಸ್ತೇನೆ. ಅದರೊಟ್ಟಿಗೆ ಇವೆಲ್ಲವೂ ಏನಾಗ್ತದೆ, ಜನರ ಮನಸ್ಸಿನಲ್ಲಿ ಇದ್ದಂತ ಅನುಮಾನವನ್ನ ದೂರಪಡಿಸ್ಲಿಕ್ಕೆ it should come to public domain, ಜನರ ಮಧ್ಯದಲ್ಲಿ ಬರ್ಬೇಕಾಗ್ತದೆ. ಅದು ಬರ್ಬೇಕಾದ್ರೆ ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆದ ಮೇಲೆ. ಆದ್ರೆ ಇನ್ನೊಂದು ಪ್ರಶ್ನೆಯನ್ನು ಕೇಳಲಿಕ್ಕೆ ಇಚ್ಛೆನೆ ಸರ್, ಇದ್ರ ಮಧ್ಯದಲ್ಲಿ ನಾವೊಂದು ಇಂಟ್ರೀಮ್ ರಿಪೋರ್ಟ್ ಅನ್ನು ಕೊಟ್ಟಿತ್ತಲ್ವಾ, ಅದು ಇದೇ ರಿಪೋರ್ಟ್ ಮೇಲೆ, ಸರ್ವೆ ರಿಪೋರ್ಟ್ ಮೇಲೆ ಅಲ್ಲ. ಅದರಲ್ಲಿ ಕೆಲವೊಂದು ಅಕ್ಸೆಪ್ಟ್ ಹಿಂದಿನ ಸರ್ಕಾರ ಅಕ್ಸೆಪ್ಟ್ ಮಾಡಿದಲ್ಲ.
ಈಗ ವಿರೋಧಿಸ್ತಿದ್ದಾರೆ.
ಸುಪ್ರೀಂ ಕೋರ್ಟಿಗೆ ಹೋದದ್ರಿಂದ ನಾವು ಇಂಪ್ಲಿಮೆಂಟ್ ಮಾಡೋದಿಲ್ಲ ಅಂತ ಹೇಳಿದ್ದಲ್ಲ. ಅದರಿಂದ ಆಗ ಅವರು ಅಕ್ಸೆಪ್ಟ್ ಮಾಡಿದ್ದನ್ನ ಈಗ ಯಾಕೆ ವಿರೋಧ ಮಾಡ್ತಾರೆ ಅಂತ. ಮತ್ತೆ ಹೆಚ್ಚಿನ ಸದಸ್ಯರು ಇರುವಂಥದ್ದು ಬಿಜೆಪಿ ಗೌರ್ಮೆಂಟ್ ಇದ್ದಾಗಲೇ ನಾಮಿನೇಟ್ ಮಾಡಿದ್ರೆ ಹೆಚ್ಚಿನಲ್ಲ, ಆಲ್ಮೋಸ್ಟ್ ಎಲ್ಲರೂ ಆಗ ಬಿಜೆಪಿಯಲ್ಲಿದ್ದವ್ರನ್ನೇ ಆಯ್ಕೆ ಮಾಡಿ ಅವರು ನಾಮಿನೇಟ್ ಮಾಡಿದಾರೆ ಬಿಟ್ಟರೆ ಕಾಂಗ್ರೆಸ್ ಗೌರ್ಮೆಂಟ್ ಮಾಡಿದ್ದೇ ಅಲ್ಲ ಈ ಕಮಿಷನ್.
ಸೋರಿಕೆಯಾದ ಫಿಗರ್
ರಿಯಾಕ್ಟ್ ಮಾಡೋದಿಲ್ಲ, ಯಾಕಂದ್ರೆ ಅದು ಸತ್ಯ ಸುಳ್ಳು ಅಂತ ಹೇಳಿದ ಕೂಡಲೇ ಅದು ಮತ್ತೆ ಚರ್ಚೆ ಶುರುವಾಗ್ತದೆ.
ಪರ್ಸೆಂಟೇಜ್ ಸರ್, ಎಷ್ಟು ಎಷ್ಟು ಸತ್ಯ?
ಹಾಂ, ನಾನು ಅದು ಯಾವುದನ್ನು ಹೇಳುವುದಿಲ್ಲ. ಅದು ಕ್ಯಾಬಿನೆಟ್ನಲ್ಲಿ ಚರ್ಚೆ ಆಗಲಿ, ಹೊರಗೆ ಬರಲಿ ಅಂತ.
ಸಣ್ಣದಾಗಿ ಹೇಳಿ ಸರ್, ಇದು ಯಾಕೆ ವರದಿ ಹೊರಗೆ ಬರಬೇಕು?
ಹೊರಗೆ ಬಂದಾಗ ಜನರಿಗೆ, ಯಾಕಂದ್ರೆ ಅಂಬೇಡ್ಕರ್ ಏನು ಹೇಳಿದ್ದಾರೆ ಗೊತ್ತಾ, ನಮ್ಮ ದೇಶದಲ್ಲಿ ಆ, ಜಾತಿ ಅನ್ನೋದು ಇದೆಯಲ್ಲ, ಅದನ್ನೇ ನಾನು ಇವತ್ತು ಹೇಳ್ಬೇಕಂತ ಇದ್ದೆ. In India there are caste. Caste are anti national the first place in the first place because they are about separation of in social life. They generate jealous and antipathy between the castes, but we must overcome all these difficulties. We wish to become a nation ಅಂತ ಹೇಳ್ತಾರೆ. If we wish to.
ಕನ್ನಡದಲ್ಲಿ Kannada.
ಇದನ್ನ ಈ ಜಾತಿ ಅನ್ನುವಂಥದ್ದು ಆಂಟಿ ನ್ಯಾಷನಲ್ ಅಂತ ಹೇಳ್ತಾರೆ ಅಂಬೇಡ್ಕರ್ ಅವರು. ಇದು ಅವರು ಕೊನೆಯ ಭಾಷಣ ಏನಿದೆ, ಕಾನ್ಸ್ಟಿಟ್ಯೂಷನ್ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿಯಲ್ಲಿ ಕೊನೆಯ ಭಾಷಣದಲ್ಲಿ ಹೇಳಿದಂಥದ್ದು. ಅದನ್ನ ಆಂಟಿ ನ್ಯಾಷನಲ್ ಇದನ್ನು ಹೋಗ್ಬೇಕಾದ್ರೆ ಜಾತೀಯತೆ ಅನ್ನೋದು ಹೋಗ್ಬೇಕಾಗ್ತದೆ ನಮ್ಮ ದೇಶದಲ್ಲಿ ಅಂತ. ಜಾತೀಯತೆ ಹೋಗ್ಬೇಕಾದ್ರೆ ಈ ಒಂದು ಸರ್ವೆ ರಿಪೋರ್ಟ್ ಅಂತ ಸರ್ವೆ ರಿಪೋರ್ಟ್ ಮಾಡಿ ಅದರಲ್ಲಿ ಎಲ್ಲರಿಗೂ ಸರಿಯಾದ ಒಂದು ಸಮಾನತೆ, ಸಮಾಜದಲ್ಲಿ ಸಮಾನತೆ ಬರಬೇಕಾದ್ರೆ ಎಲ್ರಿಗೂ ಅವಕಾಶಗಳು ಸಿಗ್ಬೇಕಾಗ್ತದೆ. ಎಲ್ರಿಗೂ ಅವಕಾಶ ಸಿಗ್ಬೇಕಾದ್ರೆ ಖಂಡಿತವಾಗಿ ಈ ಅದರ ಪ್ರಕಾರ ಪ್ರವರ್ಗ ಯಾವ್ದಾದ್ರು ಮಾಡಿದ್ದೇವೆ ಅದರ ಪ್ರಕಾರ ಅವರಿಗೆ ಮೀಸಲಾತಿ ಕೊಟ್ಟು ಮೇಲಿಕೀಳೆಂಬ ಭಾವನೆ ಇರಬಾರ್ದು ಅನ್ನುವಂಥದ್ದು ಅಭಿಪ್ರಾಯ. ಅದನ್ನು ತರಬೇಕು. ಅದನ್ನು ಹೇಳಿದ್ದಾರೆ ಅವರು. ಇದು ಯಾವುದು ಇದನ್ನು ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಇದನ್ನೆಲ್ಲ ಕಂಪ್ಲೀಟ್ ಆದ ಕೂಡಲೇ we are entering into an era of contradictions ಅಂತಾನೆ ಹೇಳಿದ್ದಾರೆ. We are entering into an era of contradiction. ಇದೆ ಕಾಂಟ್ರಡಿಕ್ಷನ್ಸ್, ಒಬ್ರು ಒಂದು ಹೇಳಿದ್ರೆ ಇನ್ನೊಬ್ರು ಒಪ್ಪೋದಿಲ್ಲ. ಆದರೆ ಏನು ವಾಸ್ತವಾಂಶ ಇದೆ ಅದನ್ನು ಚರ್ಚೆ ಮಾಡಿ ಒಪ್ಪುವಂಥದ್ದು ನಮ್ಮ ಕೆಲಸ ಅಂತ ನಾನಂತೂ ಭಾವಿಸ್ತೇನೆ.